ಇವಾಗ ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ಜಾತಿ ಜಿಂಕೆ ರೈತರು ಹೊಲದಾಗ ತಾಂಗ್ಲಾಡ್ತಾವೆ. ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕೆ ವನ ಮಾಡ್ಬೇಕಂತ ಯಾರಿಗೇ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ. ಇವತ್ತು ಮೂರು ಜಾತಿ ಜಿಂಕಿಗಳು ಇಲ್ಲಿ ತಾಂಗ್ಲಾಡ್ತಾವು. ಜಿಂಕಾರ, ಕೃಷ್ಣ ಮೃಗ, ಲಾಂಗ್ ಚಾಪರು ಮೂರು ಜಿಂಕಿಗಳು ಇವತ್ತು ವಿಪರೀತ ರೈತರ ಕಾಡ ಹತ್ತೈತಿ. ಉತ್ತರ ಕರ್ನಾಟಕದ ಬೆಳಗಾವಿ ಅಧಿವೇಶನದಾಗ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರೂ ಅದಕ್ಕೆ ದನಿ ಎತ್ತಿಲ್ಲ ಇವರು. ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು? ಒಬ್ಬರ ಜಿ ರೈತರ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬರು ದನಿ ಎತ್ತಿಲ್ಲ. ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಲಿಲ್ಲ. ಇವತ್ತು ಈಗಲಾದರೂ ಕಾಲ ಮಿಂಚಿಲ್ಲ. ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ, ಯಾವ ಒಂದು ಸಭೆ ಮಾಡಿ ಜಿಂಕೆ ವನ ಮ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಇವತ್ತು ಈ ಹಿಂದೆ ಈ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತರ ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ ಎರಡು ಸಾವಿರದ ಹತ್ತರಾಗನ ಈಗ ಇವತ್ತು ಐವತ್ತು ಲಕ್ಷ ಈ ಜಿಂಕೆ ಇದಕ್ಕೆ ಸಲುವಾಗಿ ಆ ಒಂದು ಅನುದಾನ ತೆಗೆದಿದ್ರು. ಅದನ್ನು ತೆಗೆದ್ರೂ ಆ ಅನುದಾನ ಏನಾಯ್ತು ಅನ್ನೋದು ಇವತ್ತಿಗೆ ಗೊತ್ತಾಗಿಲ್ಲ. ಶೀಘ್ರದಲ್ಲಿ ಇವತ್ತು ಜಿಂಕೆ ವನನ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವುದು ಜಿಲ್ಲೆಯಲ್ಲಿ ಆಗಲಿ ಆ ಜಿಂಕೆ ವನ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೊಳ್ಳೂರು ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ಳಿ. ಧನ್ಯವಾದ.
ಅಂತಂದ್ರೆ ಏನೈತ್ರಿ, ಇದು ಜಿಂಕಿದ ದೊಡ್ಡ ಕಾಟ ಆಗ್ಬಿಟ್ಟೈತ್ರಿ. ನಾವು ಇದನ್ನ ಇಟ್ಟು ಏನ ಆಕೈತಿ ಅಂತಂದು ಕಾಯ್ಕೊಂತ ಇಲ್ಲೇ ಹೊಲ್ದಾಗ ಕುಂತೀವ್ರಿ. ಇದು ಏನೈತಿ ನಮ್ಗೆ ಈ ಜಿಂಕಿದು ದೊಡ್ಡ ಹಾವಳಿ ಆಗ್ಬಿಟ್ಟೈತ್ರಿ. ಆಮೇಲೆ ಏನೈತಿ, ಇದು ಬರ್ತೈತೆ ಯಾವ್ದ ಬಿಡ್ತೈತೆ ಯಾವ್ದ ಗೊತ್ತಿಲ್ಲ ನಮ್ಗೆ. ಒಟ್ಟು ನಮ್ಗೆ ಏನೈತಿ, ಸರ್ಕಾರ ಒಂದು ನಮ್ಗೆ ಬರ ಪರಿಹಾರ ಕೊಡ್ಬೇಕಾಗಿ ಅಂತಂತಂದು ನಾವು ನಿಮ್ಮನ್ನ ಕೇಳ್ಕೊಂತೀವ್ರಿ. ನಾವು ಜಿಂಕ್ ನಾವು ಕಾಯಕತ್ತಿ ಅಲೆ ಈಗ ಒಂದು ಬಿತ್ತಿ ಒಂದು ಎಂಟು ದಿನಕ್ಕೆ ಕಾಯಕತ್ತೀರಿ.
ಎಷ್ಟು ದಿನ ಆತ್ರಿ ಇಲ್ಲಿ ಕಾಯಕ?
ಒಂದು ಅಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೇಲೆ ಆತ್ರಿ. ಇದು ಏನೈತ್ರಿ, ಸಣ್ಣ ಜುಡ್ರು ಪಡ್ರೆ ಬರ್ತತ್ತು, ಅದು ಇಲ್ರಿ ಈಗ ಇಷ್ಟು ದಿನ. ಈಗ ಏನ ಮನೇಲಿಂದ ಒಂದ್ ಚೂರು ಜುಡ್ರ ಆಗೈತಿ, ಆಗ ಎಲಿ ನಿಗರ್ಸ್ಕೊಂಡು ನಿಂತೈತಿ ನೋಡ್ರಿ. ಇದಕ್ಕಿಂತ ಹೆಚ್ಚಿಂದ ಏನು ಬರ್ತೈತಿ ಯಾವ್ದ ಬಿಡ್ತೈತಿ ಯಾವ್ದ ಗೊತ್ತಿಲ್ರಿ. ಒಟ್ಟು ನಮ್ಗೇನೈತಿ ಬರ ಪರಿಹಾರ ನಾವು ನಿಮಗೆ ಕೊಡ್ಬೇಕಂತಂದು ನಾವು ನಾವು ಕೇಳ್ಕೊಂತೀವಿ ನೋಡ್ರಿ.
ಎಷ್ಟು ಖರ್ಚು ಮಾಡಿರಿ?
ಇದು ಖರ್ಚು ಭಾಳ ಆಗೈತಿ ಬಿಡ್ರಿ. ಸಾಧಾರಣ ಅಂದ್ರೆ ಒಂದು ನಾವು ಬಿತ್ತೋದು ಅದನ್ನು ಮಾಡಕತ್ತಿದ್ರಪ್ಪ ಅಂತಂದ್ರೆ ಈಗ ಒಂದು ದೀಡ್ ಲಕ್ಷದ ಮ್ಯಾಲೆ ಖರ್ಚು ಆಗೈತಿ ನೀರಿಂದು ಅದ್ರದ್ದು ಹೇರಿನ್ರಿ ನಾನು. ಈಗ ಅವೆಲ್ಲ ಭಾಳ ಆಗೈತಿ ಬಿಡ್ರಿ. ಅದು ನಾವು ಲೆಕ್ಕಕ್ಕೆ ನಾವು ಏನು ರೈತ್ರು ಏನು ಲೆಕ್ಕಕ್ಕೆ ಇಡ್ಬೇಕ್ರಿ, ಅದನ್ನ ನಮ್ಮ ಲೆಕ್ಕಕ್ಕೆ ಗೊತ್ತಾಗಲ್ಲ. ಅದು ಒಟ್ಟು ಖರ್ಚಾಗೈತ್ರಿ, ಭಾಳ ಖರ್ಚಾಗೈತಿ. ಹಿಂಗಾಗಿ ನಾವು ಏನಂತೀವಿ ಘೋಷಣೆ, ನಾವು ಸರ್ಕಾರಕ್ಕೆ ನಾವೇನು ಕೇಳ್ಕೊಂತೀವಪ್ಪ ಅಂತಂದ್ರೆ ಬರ ಪರಿಹಾರ ಕೊಡ್ಬೇಕಂತಂದು ನಾವು ವರ್ಷ ವರ್ಷ ಹಿಂಗೆ ಮಾಡಕತ್ಬಿಟ್ಟೈತಿ. ನಾವು ಏನೈತಿ ಬ ಬರ ಪರಿಹಾರ ಕೊಡ್ಬೇಕಂತಂದು ನಾವು ನಿಮ್ಮನ್ನ ನಾವು ಕೇಳ್ಕೊಳಕತ್ತೀವಿ ನೋಡ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ಶರಣಪ್ಪ ತಿಮ್ಮಾಪುರ ಅಂತಂತಂದ್ರಿ.
ಎಂಟು ಜಿಲ್ಲೆದಾಗ ಜಿಂಕೆಗಳ ಕಾಟ ಮಿತಿಮೀರೈತಿ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸ್ತಾ ಇಲ್ಲ.
ಅವನ್ನ ಓದು ಒಂದು ಅವಕ್ಕೊಂದು ಇರಾಕ ಒಂದು ತಾಣಾರ ಮಾಡ್ಬೇಕು, ಇಲ್ಲ ಅಂತಂದ್ರೆ ಹೋದ ಅರಣ್ಯಕ್ಕೆ ಬಿಡ್ಬೇಕು. ಆ ಕೆಲಸ ಮಾಡೋಲ್ರು. ಹೆಂಗೆ ನಾವು ಮನವಿ ಸದೇ ಪದೇ ಪದೇ ಮನವಿ ಕೊಡ್ತೀವಿ, ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ, ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತೊಗೊತಾನೆ ಇಲ್ಲ. ಸಂಬಂಧಪಟ್ಟ ಈಗ ನೋಡಿರಿ, ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರ್ತೈತಿ. ಆ ಪರಿಹಾರ ಎಲ್ಲಿ ಹೋತು ಅನ್ನೋದು ಗುರ್ತಾಗವಲ್ದು. ಈ ರೀತಿ ಜಿಂಕೆಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟೈತೆ ನೋಡ್ರಿ. ಅಲ್ಲಿ ಸುಮ್ಮನೆ ಓಡ್ಯಾಡ್ತಾವೆ ಹೊಲ ತುಂಬಾನು. ಹಾಂ ನಾವು ಯಾರನ್ನ ಕೇಳೋಣ ರೀ ಸರ್ಕಾರ ಬಿಟ್ರೆ? ಹಾಂ ರೈತರಿಗೆ ಬರೇ ಬರೇ ಒಂದಲ್ಲ ಒಂದು ಬರೇ ಒಂದಲ್ಲ ಒಂದು ಹಾನಿ ಆಕ್ಕೊಂತನ ಬರತ್ತೆ. ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ, ಮಳೆಯಾಗಿ ಹಾನಿ, ಈ ಚಿಗರಿ ಕಾಟದ ಹಾನಿ. ಹೀಗಾಗಿ ರೈತ ಸಾಯಕತನ. ರೈತನ ಉಳಿಸ್ಬೇಕಂದ್ರೆ ಶೀಘ್ರ ರೈತಗೆ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು. ಕಡ್ಲಿ ಬೆಳೆಗೆ ವಿಪರೀತ ಜಿಂಕೆ ಹಾವಳಿ ಜಾಸ್ತಿ ಐತ್ರಿ. ಇದು ಬಂದು ತಿನ್ನೋದು ಕಡಿಮೆ ರೀ. ಅವು ಜಿಗದಾಡಿ ಪಗದಾಡಿ ಲುಕ್ಸಾನ್ ಮಾಡಿ ಅದ್ರಾಗ ಮನ್ಸ ಹಚ್ಚಿ ಅಡ್ಡಾಡಿ ಭಾಳ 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 ಹಾನಿ ಮಾಡತ್ತವು. ಇದನ್ನು ಸದನದಾಗ ನಾವು ಚರ್ಚೆ.